ಎಲ್ಲರೂ ಜನಾಂಗದವರೆಲ್ಲ ಸೇರಿ ನೂರಾರು ವರ್ಷಗಳಿಂದ ಇದು ಇತಿಹಾಸದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿಂದೆಯಿಂದ.
ಸುಮಾರು ಶತಶತಮಾನಗಳಿಂದ ನಮ್ಮ ಪೂರ್ವಜರು ಅದೇ ತಮ್ಮ ಕಷ್ಟ ಪರಿಹಾರಕ್ಕೋಸ್ಕರ ಅಮ್ಮ ತಾಯಿ ನಿನಗೆ ನನ್ನ ರಕ್ತನೇ ಕೊಟ್ಟೆವು.
ಚೌಡೇಶ್ವರಿ ದೇವಸ್ಥಾನ ಅಂದ್ರೆ ದೇವನಹಳ್ಳಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈ ಹಲಗು ಸೇವೆ ಕತ್ತಿ ಮೂಲಕ ಭಕ್ತರು ಒಂದು ಸಮುದಾಯ ಜನಾಂಗ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಪದ್ಧತಿ ಎಲ್ಲವನ್ನ ದೇವರಿಗೆ ಸಮರ್ಪಿಸಿ ಭಕ್ತಿ ಭಾವನ್ನ ಮೆರಿತಕ್ಕಂಥ ಈ ಪದ್ಧತಿಯನ್ನು ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವು ನೋಡಿ.
ದೇವಾಂಗ ಎಲ್ಲರೂ ಜನಾಂಗದವರೆಲ್ಲ ಸೇರಿ ನೂರಾರು ವರ್ಷಗಳಿಂದ ಇದು ಇತಿಹಾಸದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿಂದೆಯಿಂದ. ಹಿಂದೆ ದೇವಸ್ಥಾನ ಇಲ್ಲದೆ ಇರುವಾಗೂ ಕೂಡ ಶೆಟ್ರ ಮನೆ ಅಂತಿತ್ತು. ಆ ಶೆಟ್ರ ಮನೆಯಲ್ಲಿ ಎಲ್ಲರೂ ಸೇರಿ ಕುಲಸ್ಥರೆಲ್ಲ ಸೇರಿ ಹಲಗು ಸೇವೆಯನ್ನು ಮಾಡಿಕೊಂಡು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ರು. ಮತ್ತು ಅದರಲ್ಲಿ ವಿಶೇಷವಾಗಿ ತಯಾರಿಸಿರ್ತಕ್ಕಂಥ ಒಂದು ರಸಾಯನ, ಆ ರಸಾಯನನ ಬೇರೆ ಯಾರೂ ತಯಾರಿಸಲಿಕ್ಕೆ ಸಾಧ್ಯ ಇಲ್ಲ. ಏನು ಹಳೆಯ ಪ ತಲಮ ತಲತಲಾಂತರಗಳಿಂದ ನಡ್ಕೊಂಡ್ಬಂದಿದ್ದಾರೆ, ಅವರೇ ಒಂದು ರಸಾಯನನ ಸ್ಪೆ ವಿಶೇಷವಾಗಿ ತಯಾರು ಮಾಡ್ತಾರೆ. ಮತ್ತು ಈ ಹಲಗು ಸೇವೆ ಅಂತಕ್ಕಂಥದ್ದು ಏನು ಅಂದರೆ, ಎಲ್ಲರಿಗೂ ದೇವರು ಒಳ್ಳೆ ಒಳ್ಳೇದು ಮಾಡಲಿ ಅಂತಕ್ಕಂಥ ಒಂದು ಭಾವನೆಯಲ್ಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಮಳೆ ಆಗಲಿ ಬೆಳೆ ಆಗಲಿ ಅಂತಕ್ಕಂಥ ಭಾವನೆ. ಮತ್ತು ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ದರೆ ಆ ತಪ್ಪನ್ನು ದೇವರೆದುರು ಕ್ಷಮೆಯನ್ನು ಕೋರಿ ಒಂದು ನಮ್ಮ ಒಂದು ಸೇವೆಯನ್ನು ಮಾಡುವುದರ ಮೂಲಕ ಎಲ್ಲ ಜನಾಂಗದ ನಮ್ಮ ಜನಾಂಗದ ಒಂದು ಎಲ್ಲರೂ ಕೂಡ ಸೇರಿ ದೇವಾಂಗ ಜನಾಂಗದಿಂದ ಒಂದು ಪ್ರತಿ ವರ್ಷ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾವೆ. ಅದೇ ರೀತಿ ಈ ಬಾರಿ ಕೂಡ ದೇವಸ್ಥಾನ ಪ್ರಾರಂಭ ಆದಾಗಿಂದ ಅಂದರೆ ಹನ್ನೆರಡು ಹದಿಮ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ದೇವಸ್ಥಾನದಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ. ಅದ್ರ ಹಿಂದೆ ಕೂಡ ನಾವು ನಮ್ಮ ಕುಲಸ್ಥರ ಮನೆ ಒಳಗಡೆ ಒಂದು ಮಾಡ್ಕೊಂಡು ಬಂದು ಇದು ಹಿಂದೆಯಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿನ ಇದುವರೆಗೂ ಕೂಡ ನಡ್ಕೊಂಡು ಬರ್ತಾ ಇದ್ದೀವಿ.
ನಮ್ಮ ಜನಾಂಗದ ದೇವಾಂಗ ಜನಾಂಗದ್ದು ನೂರಾರು ವರ್ಷಗಳ ಹಿಂದಿನಿಂದ ಈ ಪದ್ಧತಿ ಬರ್ತಾ ಇದೆ. ಪ್ರತಿ ವರ್ಷವೂ ಈ ಶುಕ್ರವಾರನ ಅದಕ್ಕೋಸ್ಕರ ನಾವು ಮೀಸಲಾಗಿಟ್ಟಿದ್ದೀರಿ. ದೊಡ್ಡ ಹನುಮಂತರಾಯಪ್ಪ ಅಂತ ಇದ್ದರು ನೂರು ವರ್ಷಗಳ ಹಿಂದೆ. ನಮ್ಮ ಒಂದು ಇದು ದೇವಾಂಗ ಬೀದಿನೇ ಇದು. ಅವರ ಕುಲಸ್ಥರಾದ್ರ ಅವರ ಸಂಬಂಧಿಕರ ಒಬ್ಬ ಸಂಕಮ್ಮ ಅಂತ ಹೇಳಿ ಈ ಜಾಗನ ದಾನವಾಗಿ ಕೊಟ್ಟಿದ್ದರು ಸಾವಿರದ ಎಂಟುನೂರ ಎಂಬತ್ತನೇ ಇಸ್ವಿಯಲ್ಲಿ. ಆ ಜಾಗಕ್ಕೆ ಈಗ ಸರ್ವರು ಸೇರಿ ಅದಕ್ಕೆ ಗುಡಿ ಕಟ್ಟೋದಕ್ಕೆ ಎಲ್ಲ ವ್ಯವಸ್ಥೆ ಆಗಿ ಏನೋ ಒಂದು ಗುಡಿ ಅಂತ ಆಯಿತು. ಅದುವರೆಗೂ ಶೆಟ್ರ ಮನೆಯಲ್ಲಿ ನಡೀತಾ ಇತ್ತು. ಇದನ್ನು ನಡೆಯೋ ಉದ್ದೇಶ ಏನಂದರೆ, ನಾವು ನಮ್ಮ ಕುಲಕಸಬಾದ ನೇಯ್ಗೆ ಕಸಬು, ನಾವು ಮಹಿಳೆಯರ ಸೀರೆ ನೇಯುವಂಥದ್ದು ಇದು. ಅದನ್ನು ಸರಾಗವಾಗಿ ನಡೆದು ಒಳ್ಳೆಯ ಲಾಭ ಬಂದು ನಮಗೆ ಸಂತೃಪ್ತಿಯಾಗಿ ನಮ್ಮ ಮನೆ ಮಕ್ಕಳೆಲ್ಲ ಚೆನ್ನಾಗಿರಲಿ ಅನ್ನೋ ಒಂದು ಭಾವನೆ ಬಿಟ್ಟರೆ ಇನ್ನು ಬೇರೆ ಅನ್ಯತಾ ಭಾವನೆ ಏನಿಲ್ಲ.
ನಿಶ್ಶಬ್ದವಾಗಿ ಮತ್ತು ಉಪವಾಸ ಅಂದರೆ ಎದ್ದು ಎದ್ದಾಗಿಂದ ಏನು ನೀರು ಕುಡಿದೆ ಯಾವುದೇ ಆಹಾರ ಬೇಯಿಸಿದ ಆಹಾರ ಪದಾರ್ಥಗಳು ತಿನ್ನದೆ ಭಾಳ ಶಕ್ತಿದ ಪೌಷ್ಟಿಕಾಹಾರ ಅಂಶ ಇರ್ತಕ್ಕಂಥ ದ್ರಾಕ್ಷಿ, ಗೋಡಂಬಿ ಮತ್ತು ಕೇಸರಿ, ಪಚ್ಚಕರ್ಪೂರ ಈ ಥರ ಬಹಳ ದೇಹಕ್ಕೆ ಪುಷ್ಟಿ ಕೊಡುವಂಥದ್ದು ಮತ್ತು ಆ ತಾಯಿಗೆ ಏನೋ ಈ ಇಷ್ಟವಾದಂಥದ್ದು ಕೆಲವು ಏನು ಜಾಜಿ, ಜವಾಜಿ ಈ ಥರ ಎಲ್ಲ ಬರೋವು.
ಇಷ್ಟವಾದದ್ದು.
ಈಗ ಅವೆಲ್ಲ ಲಭ್ಯ ಇಲ್ಲ. ಅಂಥವನ್ನೆಲ್ಲ ಮೊದಲು ಹಿಂದಿನವ್ರು ಮಾಡ್ತಾ ಇರೋರು. ಭಾಳ ಶುದ್ಧವಾದ ಜೇನುತುಪ್ಪನೇ ತರ್ತೀವಿ ನಾವು. ಯಾವುದೋ ಅಂಗಡೀಲಿ ಸಿಗ್ತಕ್ಕಂಥ ಡಾಬರ್ದೋ ಮತ್ತೆ ತರೋದಿಲ್ಲ. ಯಾಕಂದರೆ ಇದೊಂದು ದಿವಸ ಮಾತ್ರ ಅದೆಷ್ಟೇ ಖರ್ಚಾಗಲಿ ಶುದ್ಧವಾದ ಕೇಸರಿನೇ ತೊಗೊಂಬರ್ತೀವಿ. ಶುದ್ಧವಾಗಿ ಆ ತಾಯಿನ ಮೆಚ್ಚಿಸೋದಕ್ಕೋಸ್ಕರ. ಅಂದರೆ ಆ ತಾಯಿನ ಹೇಳ್ಕೊಂಡು ನಾವೇ ಸೇವನೆ ಮಾಡೋದಾದ್ರೂ ಆ ತಾಯಿ ನಾವು ಎಷ್ಟೇ ಶ್ರದ್ಧಾ ಭಕ್ತಿನ ನೀನು ಕೊಟ್ಟು ಆ ಶಕ್ತಿ ನಮ್ಮ ಕುಲ ಬಾಂಧವರಿಗೆಲ್ಲ ನೀಡ ಅಲ್ಲದೆ ಮತ್ತು ನಮ್ಮ ನಗರದ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ನಾಗರಿಕರಿಗೂ ಶುಭ ಉಂಟು ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾಗಿ ಆಚರಣೆ ಮಾಡೋದು.